Hi friends, good morning, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತೀನಿ. ಬನ್ನಿ, ಇವತ್ತಿನ ಲೈ ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ತಾ ಇರ್ಬೋದು, ವೇದು ಪಾಪುಗೆ ಫುಲ್ ಕೋಲ್ಡ್ ಆಗಿದೆ. ಹಾಗಾಗಿ ಇವತ್ತು ಮನೆ ಮದ್ದು ಟ್ರೈ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಇದಾದಮೇಲೆ ನೀರಿಂದು ತುಂಬ ಕಷ್ಟ, ಯಾಕಂದರೆ ಇವಾಗ ಮಧ್ಯಾಹ್ನದ ಮೇಲೆ ಕರೆಂಟ್ ಬರೋದು ಎರಡೂವರೆಗೆಲ್ಲ. ಹಂಗಾಗಿ ತುಂಬ ಚೆನ್ನಾಗಿ ನಿಂತ್ಕೊಂತ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮರ ಊರಿಗೆ ಹೊರಟಿದ್ರಲ್ಲ, ಅವ್ರು ಒಕ್ಕೊಂಡ್ಲಿ ಅಂತ. ಇವಾಗ ನೋಡ್ತಾ ಇರ್ಬೋದು, ಇವಾಗೇ ಒಗ್ದು ಹಾಕ್ತಾ ಇದ್ದೆ. ಇಲ್ಲಿ ಎಲ್ಲರೂ ಒಗ್ದು ಹಾಕಿದ್ದಾರೆ. ಎಲ್ಲರೂ ಅಂದರೆ ಅಮ್ಮ ಊರಿಗೆ ಹೋಗ್ತಾರಲ್ವ ಅವರು, ಅಜ್ಜ ಅಜ್ಜಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಬಟ್ಟೆಗಳನ್ನೆಲ್ಲ ಅವ್ರ ಊರಿಗೆ ತಗೊಂಡು ಹೋಗೋವಂಥವು, ಮತ್ತು ಅವರು ಭಾಳ ಜನ ಅಲ್ವಾ, ಬೆಡ್ಶೀಟ್ಗಳು ಎಲ್ಲ ತೊಳೆದು ಹಾಕಿದ್ದಾರೆ. ಹಂಗಾಗಿ ಇವನ್ನ ಹಾಕೋಕ್ಕೆ ಜಾಗ ಜಾಗ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕೊಳೆನೂ ಬಿಟ್ಕೊತವೆ, ಮಧ್ಯಾಹ್ನ ಟೈಮ್ ಒಗ್ಯೋಣ ಅಂತ ಇದ್ದೀನಿ. ಇದಾಗಿತ್ತು ಇವತ್ತಿನ ಹಾಗೂ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ದಾರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇದಾದಮೇಲೆ ವೇದು ಪಾಪನ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಮತ್ತು ಮನೆ ಮದ್ದನ್ನು ಟ್ರೈ ಮಾಡಿದ್ದೀನಿ. ನೀವೇ ನೋಡಿದರೆ ಅವನಿಗೆ ನೆಗಡಿ, ಸ್ವಲ್ಪ ನೆಗಡಿ ಕೆಮ್ಮಾಗಿದೆ. ಹಾಗಾಗಿ ನಾನು ವೇದು ಪಾಪುಗೆ ನೆಗಡಿ ಕೆಮ್ಮಾದರೆ ಯಾವ ರೀತಿ ಮನೆ ಮದ್ದು ಮಾಡ್ತೀನಿ ನೋಡಂತ್ರಿ. ನಾನು ಮನೆ ಮದ್ದು ಏನು ಟ್ರೈ ಮಾಡಿದೆ ಅದು ಅಷ್ಟಕ್ಕೇ ಸರಿ ಹೋಗ್ತಾ ಇದೆ. ಆದ್ರೂ ಹೋಗೋಣ ಹಾಸ್ಪಿಟ್ಲಿಗೆ, ಅವ್ರ ಅಪ್ಪಾಜಿ ಹೇಳಿದ್ದಾರೆ. ಇಲ್ಲಿ ನಮ್ಮೂರಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ, ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು ನಾನು. ಇವಾಗ ಬಂದು ಬ್ರಷ್ ಮಾಡ್ತಾ ಇದ್ದೀನಿ, ಅದು ಬೇಡ ಅಂತ ಸ್ಕಿಪ್ ಮಾಡಿದ್ದೀನಿ ಇದು. ಇವಾಗ ನೋಡ್ತಾ ಇರ್ಬೋದು, ಇದನ್ನು ನೋಡಿ ನೋಡ್ತಾನೆ ನೋಡಿರಿ ರಾಗಿ ಎಷ್ಟು ಎತ್ತರ ಆಗಿಬಿಡ್ತು. ಇವತ್ತು ಎಲ್ಲರೂ ಊರಿಗೆ ಹೋಗ್ತಾರೆ, ಅದೊಂದು ಸ್ವಲ್ಪ ಬೇಜಾರು. ಇಷ್ಟು ದಿನ ಇದ್ದು ಈ ವಾರ ಊರಿಗೆ ಹೋಗ್ತಾ ಇದ್ದಾರೆ. ಅದಾದಮೇಲೆ ಅವ್ರವ್ರ ಕೆಲಸ ಅವ್ರವ್ರಿಗೆ.
ಅವ್ರ ಅಪ್ಪಾಜಿಗೆ ಬಂದು ಮಧ್ಯಾಹ್ನಕ್ಕೆ ಸಜ್ಜೆ ರೊಟ್ಟಿ ಇತ್ತಲ್ವ, ಅದನ್ನೇ ಬಾಕ್ಸಿಗೆ ಹಾಕಿ ಕಳಿಸಿದ್ದೀನಿ. ಇವತ್ತು ಭಾನುವಾರ ಬೇರೆ ಬೇಗನೆ ಬರ್ತಾರೆ, ಹಾಗಾಗಿ
ಇವತ್ತೇನೆಲ್ಲ ಬಟ್ಟೆಗಳೆಲ್ಲ ಆದರೆ ಆಮೇಲೆ ಅಮ್ಮರೂರಿಗೆ ಹೋಗ್ಬೋದು. ಜಾತ್ರೆ ಇದೆ ಅಲ್ಲಿನೂ, ಮಂಗಳವಾರ ಬುಧವಾರ ಫುಲ್ಲು ಜಾತ್ರೆ, ಅಲ್ಲಿಗೆ ಹೋಗಬೇಕು. ಚಿಂಟು ಇದ್ದಿದ್ರೆ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಒಂದು ಬರ್ತಡೇ ಆಯಿತು, ಎರಡು ಜಾತ್ರೆಗಳು ಮಾಡ್ತಾಯಿದ್ದೀವಿ. ಅವಳನ್ನು ಬಿಟ್ಟು ಜಾತ್ರೆ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಇವಾಗ ನೋಡ್ತಿರ್ಬೋದು ವೈಟ್ ಹೇರ್ಸು ಎಷ್ಟೊಂದು ಆಗಿಬಿಟ್ಟಿದ್ದಾವೆ ನನಗೆ. ಅದನ್ನು ಹೇರ್ಗೆ ಇದು ನೂಪುರ್ ಮೆಹಂದಿ ನಾನು ಅಪ್ಲೈ ಮಾಡೋದು ನಿಮಗೆಲ್ಲ ಆಲ್ರೆಡಿ ನಾನು ತಿಳಿಸಿದ್ದೀನಿ. ಅದನ್ನ ಅಪ್ಲೈ ಮಾಡೋಕ್ಕೆ ಟೈಮ್ ಇಲ್ಲ, ಯಾಕಂದರೆ ಬಟ್ಟೆಗಳು ಜಾತ್ರೆ ಅಂತೆ ಅದಂತೆ ಇದಂತೆ, ವೇದು ಪಾಪುಗೆ ಬೇರೆ ಹುಷಾರು ಬೇರೆ ಇಲ್ಲ, ನೆಗಡಿ ಕೋಲ್ಡ್ ಆಗಿರೋದ್ರಿಂದ ಅವನಿಗೆ ಸುಮ್ ತುಂಬ ಹಠ ಮಾಡ್ತಾ ಇದ್ದಾನೆ.
ಹಂಗೆ ನೈಟೆಲ್ಲ ಫಂಕ್ಷನ್ ಮುಗಿಸ್ಬಿಟ್ಟು ಇವಾಗ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೇನು ಬೆಳಗ್ಗೆ ತೋರಿಸ್ದಂಗೆ ಬಟ್ಟೆನೆಲ್ಲ ವಾಷಿಗೆ ವಾಷಿಂಗ್ ಮಿಷಿನ್ಗಂತ ನೆನಿಲಿಕ್ಕೆ ಹಾಕಿದ್ದೀನಿ. ಯಾಕಂದರೆ ಸ್ವಲ್ಪ ಗಲೀಜಾಗಿದ್ವಲ್ಲ, ಧೂಳು ದುಮ್ಮು ಜಾತ್ರೆಗೆ ಹೋಗೋರು ಹೋಗಿರೋವಂಥವು ಅವೆಲ್ಲ. ಮತ್ತು ನಮ್ಮ ಮನೆಯವರು ಮಿಷಿನ್ ವರ್ಕ್ ಮಾಡೋ ಬಟ್ಟೆಗಳು ಬೇರೆ, ಅದಾದಮೇಲೆ ನನ್ನವು ಇದು ಪಾಪು ಹಿಂಗೆ ಎಲ್ಲ ಬೇರೆ ಬೇರೆನೇ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಬದನೆಕಾಯಿ ಹಿಂಗೆ ಈ ಥರ ನಮ್ಮನೆ ಮನೆ ದೇವರು ಅಂತ ಹೇಳ್ಬೋದು, ನಮ್ಮ ಫೇವ್ರೇಟ್ ಬಜ್ಜಿ ಅಂತಲೂ ಹೇಳ್ಬೋದು. ವಾರದಲ್ಲಿ ಒನ್ ಟೈಮ್ ಎರಡು ಟೈಮ್ ನಮ್ಗೆ ಈ ಥರ ಚಟ್ನಿ ಮಾಡ್ಕೊಂಡು ತಿಂದಿದ್ದು ಸಮಾಧಾನನೇ ಆಗಲ್ಲ. ಈ ಥರ ಚಟ್ನಿ ಮತ್ತು ಹಿಂಗೆ ಅನ್ನ ಎಲ್ಲ ಮಾಡಿಬಿಟ್ಟು.
ಊಟ ಎಲ್ಲ ಮುಗಿಸಿ ನಂದು ವೇದು ಪಾಪುದು ಎಲ್ರದ್ದು ಊಟ ಆಯಿತು. ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಇದೇ ನೋಡಿರಿ ನಮ್ಮೂರಿನ ಗೌರ್ಮೆಂಟ್ ಹಾಸ್ಪಿಟ್ಲು. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಪ್ರಥಮ ಚಿಕಿತ್ಸೆ ಎಲ್ಲ ನಮ್ದು ಇಲ್ಲೇ. ಏನಾದರೂ ನೆಗಡಿ ಜ್ವರ ಏನು ಬಂದರೂ ಫಸ್ಟ್ ಇಲ್ಲೇ ತೋರಿಸೋದು. ಇದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ಈ ಥರ ಟಾನಿಕ್ ಬಾಟ್ಲು, ಈ ಮಾತ್ರೆಗಳೆಲ್ಲ ಕೊಟ್ಟಿದ್ದಾರೆ. ಮಾತ್ರೆ ಬಂದು ಸ್ವಾತಿಗೆ ಹುಷಾರಿಲ್ವಲ್ಲ, ಹಂಗಾಗಿ ಏನು ಮಾತ್ರೆ ಇಸ್ಕೊಂಡು ಹೋಗಿ ಹೋಗ್ತಾ ಇದ್ದೀನಿ. ನಮ್ಮೂರು ಯಾವುದು ಅಂತ ನೀವು ಕೇಳ್ತಾ ಇದ್ರಲ್ಲ, ಇವಾಗ ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ಇದೇ ನಮ್ಮೂರು. ನಾವಿರೋದು ಬಂದು ತೋಟದಲ್ಲಿ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಹೊಸ್ದಾಗಿ ಯಾರಾದರೂ ವಿಡಿಯೋ ನೋಡೋರಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಇದು ಗಾರ್ಡನ್ ಏರಿಯಾ. ನಮ್ಮ ಊರ ಹಾಸ್ಪಿಟ್ಲ್ ಎಷ್ಟು ಚೆನ್ನಾಗಿದೆ. ಅದಾದಮೇಲೆ ಅಲ್ಲಿಂದ ಬಂದುಬಿಟ್ಟು ಇದು ಬೆಳಗ್ಗೆ ಬಿಸಿ ಮಾಡಿರಲಿಲ್ಲ, ಹಂಗಾಗಿ ಇವಾಗ ಬಂದುಬಿಟ್ಟು ಸಾಂಬಾರನ್ನೆಲ್ಲ ಚಿತ್ರಾನ್ನ ಗೊಜ್ಜಿತ್ತಲ್ಲ ಅದು ಮತ್ತು ಮಟನ್ ಸಾಂಬಾರು ಚಟ್ನಿ ಎಲ್ಲ ಬಿಸಿ ಮಾಡಿಟ್ಕೊಂಡು ಮಧ್ಯಾಹ್ನಕ್ಕೆ ಚಪಾತಿ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಯಾಕೋ ಬರೀ ಅನ್ನ ತಿಂದುಬಿಟ್ಟು ಸರಿ ಹೋಗಲಿಲ್ಲ. ಮುದ್ದೆನೂ ಮಾಡ್ಕೊಂಡಿದ್ದೆ, ಆರೋಗಿರೋದ್ರಿಂದ ಮುದ್ದೆ ಊಟ ಮಾಡೋಕ್ಕಾಗಲಿಲ್ಲ. ಇವಾಗ ವೇದು ಪಾಪು ಆಟ ಮಾಡ್ತಿದ್ದಾನೆ, ನೋಡ್ತಾ ಇರ್ಬೋದು. ಕೆಲಸ ಎಲ್ಲ ಹಂಗೆ ಇದೆ, ಗಲೀಜಾಗಿದೆ ಮನೆಯೆಲ್ಲ, ಅದನ್ನ ಒರೆಸ್ಕೊಳಕ್ಕಾಗಿಲ್ಲ ಏನಿಲ್ಲ. ಹಿಂಗೆ ವೇದು ಪಾಪು ಹುಷಾರಿಲ್ಲದೆ ಇದ್ದರೆ ನನಗೆ ಹಿಂಗೆ. ಆಲ್ರೆಡಿ ಎಷ್ಟು ಬಟ್ಟೆನ ಒಗ್ದಾಕಿದ್ದೀನಿ, ಅವ್ನ ಎತ್ಕೊಂಡೆ ಅಳಿಸ್ಕೊಂಡೇನೆ. ಇವಾಗ ಬಂದುಬಿಟ್ಟು ಪಾತ್ರೆನೆಲ್ಲ ಹೊರಗೆ ಹಾಕ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಷ್ಟು ಬಟ್ಟೆನೆಲ್ಲ ಒಕ್ಕೊಂಡು ಏನೋ ಒಂದು ಸಮಾಧಾನ ಮಾಡಿಬಿಟ್ಟು ಹಗ್ಲಗ್ಲ ಕರಿತಾ ಇರ್ತಾನೆ, ಕರ್ಕೊಳಮ್ಮ ಎತ್ಕೊಳ್ಳಮ್ಮ ಅಂತ. ಇವಾಗ ಬಂದುಬಿಟ್ಟು ಸ್ವಲ್ಪ ಫ್ರೀಯಾಗಿ ಆಟ ಆಡ್ತಿದ್ದೆ. ಅಷ್ಟರೊಳಗೆ ನಾನು ಇಷ್ಟು ಕೆಲಸ ಮಾಡ್ಕೊಳ್ಬೇಕು. ಇದು ಬಂದು ಇಷ್ಟು ಮಿಕ್ಕಿತ್ತು ಕೇಸರಿ ಭಾತು. ಮೊನ್ನೆ ಚಿಂಟು, ನಿನ್ನೆ ಚಿಂಟುದು, ಸಾರಿ ಚಿಂಟು ಅಲ್ಲ ವಿನೋದು ಬರ್ತಡೇದು. ಇದನ್ನೆಲ್ಲ ನಾಯಿಗೆ ಹಾಕ್ಬಿಟ್ಟು ಇದನ್ನೆಲ್ಲ ಪಾತ್ರೆನೆಲ್ಲ ತೊಳೆದು ಹಾಕೋಣ ಅಂತ ಇದ್ದೀನಿ. ನಾನು ಬಂದು ಒಂದು ಒಂಬತ್ತುವರೆಗೆಲ್ಲ ಮುದ್ದೆ ಮಾಡ್ಕೊಂಡಿರ್ತೀನಿ. ನಾನು ಊಟ ಮಾಡೋ ಅಷ್ಟರಲ್ಲಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಹಂಗಾಗಿ ಮುದ್ದೆ ಊಟ ಮಾಡೋಕ್ಕಾಗಲಿಲ್ಲ. ನೀವು ಆಮೇಲೆ ಎಷ್ಟು ಜಮ್ಮ ನಿಮಗೆ ಅಂತ ತಪ್ಪು ತಿಳ್ಕೊಬೇಡ್ರಿ. ಇವಾಗ ಬಂದುಬಿಟ್ಟು ಇದನ್ನು ನಾಯಿಗೆ ಹಾಕ್ದೆ. ಇವಾಗೆಲ್ಲ ಈ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಅದಾದಮೇಲೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿರೋವೆಲ್ಲ ತಗೊಂಡು ಜಾಲ್ಸ್ ಹಾಕಿಟ್ಟಿದ್ದೀನಿ. ಇವಾಗ ವೇದು ಪಾಪು ಸ್ವಲ್ಪ ಫ್ರೀಯಾಗಿ ಆಟ ಆಡ್ತಾ ಇದ್ದಾನೆ. ಇವಾಗ ನೋಡ್ತಾ ಇರ್ಬೋದು, ಹಿಂಗೆ ಟ್ಯಾಕ್ಟ್ರ್ ತಂದಿದ್ದಾನೆ, ಎರಡು ಗಾಲಿನ ಮುರಿದ್ಬಿಟ್ಟು ಈ ಥರ ತಿರುಗಿಸ್ತಾ ಕೂತಿದ್ದಾನೆ. ನೀನು ಬಂದು ಪರವಾಗಿಲ್ಲ, ಅವಳು ಸ್ವಲ್ಪ ಹೇಳ್ದಂಗೆ ಕೇಳ್ತಾಳೆ ಇವನ ಥರ ಅಲ್ಲ. ಅವಳು ಬರ್ಕೊಂತೀನಿ ಅಂತ ಬರ್ಕೊತಾ ಇದ್ದಾಳೆ. ಇವಾಗ ಬಂದು ಸಂಜೆ ಆಗಿದೆ ನೋಡಿರಿ. ಇದು ಚಿಂಟುಗಂತ ತಂದಿದ್ದು ನಾನು, ಅವಳು ಮತ್ತೆ ಕೇಳ್ತಾಳೆ ಬಂದುಬಿಟ್ಟು ಅಂತ ಅದನ್ನು ಆ ಥರ ಬಿಸಾಕಿದ್ದಾನೆ. ಇವಳು ಏನಿಲ್ಲ, ಇವಳದು ಆಟ ಸಾಮಾನ ನೀಟಾಗಿ ಮೇಲೆ ಕೆತ್ತಿಟ್ಟಿದ್ದಾಳೆ. ಇವಳಿಗೆ ಭಾಳ ಜವಾಬ್ದಾರಿ ಅಂತ ಹೇಳ್ಬೋದು, ಮುರಿದಾಕ್ಬಿಡ್ತಾನೆ ಆಮೇಲೆ ನನ್ನ ತಮ್ಮ ಅಂತ. ಹಂಗೆ ಸ್ವಲ್ಪ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕಿರೋಲ್ಲ ಜಾಲಾಡಿಸ್ಕೊಂಡು ಅವನು ಆಟ ಆಡಿಸ್ಕೊಂಡೇನೆ ಇವತ್ತಿನ ಡೇ ಕಳೆದಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಬಟ್ಟೆಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅದು ಯಾಕಂದರೆ ನಾನು ಅದು ಬೇರೆ ಇದು ಬೇರೆ ಎಲ್ಲ ನೆನೆಸಿಟ್ಟಿರ್ತೀನಲ್ಲ, ಹಾಗಾಗಿ. ಇವಾಗ ಬಂದು ಸಂಜೆ ಆಗ್ತಾ ಬಂತು. ಇನ್ನೇನು ಮ್ಯಾಟ್ ಅಷ್ಟೇ ನೆನೆ ಇಟ್ಟಿದ್ದೆ, ಎರಡು ಮ್ಯಾಟ್ ಇತ್ತು, ಹಂಗಾಗಿ ಎರಡು ಮ್ಯಾಟನ್ನು ಹಾಕಿದ್ದೀನಿ. ಇವಾಗ ಬಟ್ಟೆಗಳೆಲ್ಲ ಆದವು. ಇದೇನಿದೆ ಬಕೆಟಲ್ಲಿದೆ ಲಾಸ್ಟ್ ಇದು. ಇವಾಗ ಬಂದು ಮ್ಯಾಟ್ ಒಂದು ಆದರೆ ಇದೆಲ್ಲ ಕ್ಲೀನ್ ಆದಂಗೆ. ಸ್ವಲ್ಪ ವೇದು ಪಾಪುಗೆ ಕೋಲ್ಡ್ ಆಗಿತ್ತಲ್ಲ, ನಾನು ಕೋಲ್ಡ್ ಆದಾಗಲೆಲ್ಲ ವೇದು ಪಾಪುಗೆ ಇದೇ ಥರ ಮಾಡಿಕೊಡೋದು ಕಷಾಯ. ಇದು ಬಂದು ಮೂರು ವೀಳ್ಯದೆಲೆ ತಗೊಂಡಿದ್ದೀನಿ. ಇದು ಇಷ್ಟು ಬೆಳ್ಳುಳ್ಳಿ ಮತ್ತು ಇದು ದೊಡ್ಡ ಪತ್ರೆ ಎಲೆ, ಸ್ವಲ್ಪ
ಇದು ತುಳಸಿ ಸೊಪ್ಪು ಮತ್ತು ಇದು ಶುಂಠಿ ತಗೊಂಡಿದ್ದೀನಿ, ಹಸಿ ಶುಂಠಿ ಇದ್ದಿದ್ದರಿಂದ ತಗೊಂಡಿದ್ದೀನಿ, ಇಲ್ಲದಿದ್ರೆ ಸ್ಕಿಪ್ ಮಾಡ್ತಾಯಿದ್ದೆ. ಇದನ್ನೆಲ್ಲ ನಾನು ಏನಕ್ಕೆ ತಗೊಂಡಿದ್ದೀನಿ ಅಂತಂದರೆ ಮೂರು ಜನಕ್ಕೆ ಆಗುವಷ್ಟು ನಾನು ಇವಾಗ ಕಷಾಯ ಮಾಡ್ತಾಯಿರೋದು. ಯಾರ್ಯಾರಿಗೆ ಅಂತ ಹೇಳಿದರೆ ಸ್ವಾತಿ ಮತ್ತು ಮನೋಗೂ ಇವನಿಗೆ ವೇದು ಮೂವರಿಗೂ ಹುಷಾರಿಲ್ವಲ್ಲ, ಹಂಗಾಗಿ ಇದು ಮೂರು ಜನಕ್ಕೆ ತಗೊಂಡಿದ್ದೀನಿ. ಇದರಲ್ಲಿ ಒಬ್ರಿಗಾದರೆ ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ರಿ. ಇದನ್ನು ಸ್ವಲ್ಪ ನುಣ್ಣಗೆ ಕುಟ್ಬಿಟ್ಟು ಮಾತ್ರೆ ಥರ ಮಾಡಿಕೊಂಡು ಒಣಗಿಸಿಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದು ಬೇರೆ ತೋರಿಸ್ತೀನಿ. ಇವತ್ತು ನಾನು ನಾನು ಬಂದುಬಿಟ್ಟು ಇದನ್ನು ನೀರೆಲ್ಲ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಕಷಾಯ ಮಾಡ್ತಾಯಿದ್ದೀನಿ. ಇದು ಕುಟ್ಟಿದರೆ ಚೆನ್ನಾಗಿ ನುಣ್ಣಗೆ ಕುಟ್ಬಿಟ್ಟು ಗೋಲಿ ಥರ ಸಣ್ಣ ಗುಳಿಗೆ ಥರ ಮಾಡಿಬಿಟ್ಟು ನುಂಗಿದರೆ ಚೆನ್ನಾಗಿರುತ್ತೆ. ಇದರಲ್ಲಿ ವೇದು ಪಾಪುಗೆ ಸ್ವಲ್ಪನೇ ಕೊಡೋದು, ಅವರಿಬ್ರಿಗೆ ಸ್ವಲ್ಪ ಜಾಸ್ತಿ ಕೊಡ್ತೀನಿ. ಮತ್ತು ವಿನೂನು ಕುಡಿತಾಳೆ ಅವ್ರ ಜೊತೆ. ಅವ್ರ ಅಪ್ಪಾಜಿ ನನಗೂ ಸ್ವಲ್ಪ ಬೇಕು ಅಂತ ಹೇಳಿದ್ದಾರೆ. ಇವಾಗ ಬಂದುಬಿಟ್ಟು ಒಂದು ದೊಡ್ಡ ಗ್ಲಾಸ್ ಆಗೋಷ್ಟು ಅದರಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಅದೇನಿಲ್ಲ ಅಂತಂದರೂ ಕಾಫಿ ಗ್ಲಾಸಲ್ಲಿ ಒಂದೆರಡು ಗ್ಲಾಸ್ ಆಗೋಷ್ಟು ಮಾತ್ರ ಇರಬೇಕು, ಅಷ್ಟು ಕುದಿಸ್ಕೊತೀನಿ. ಇದು ಬಂದು ತುಂಬ ಚೆನ್ನಾಗಂತಲೇ ಹೇಳ್ಬೋದು. ಇದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ಚೆನ್ನಾಗಿ, ಇಲ್ಲ ನೈಟ್ ಮಲ್ಕೊಳ್ಳುವಾಗ ಕುಡಿದು ನೀರು ಕುಡಿದಲೇ ಮಲ್ಕೊಂಡ್ರೆ ಚೆನ್ನಾಗಿ. ಇದಕ್ಕೆ ಬಂದುಬಿಟ್ಟು ಬೆಲ್ಲ ಹಾಕಬೇಕು, ನಾನು ಸ್ಕಿಪ್ ಮಾಡಿದ್ದೀನಿ ಇದರಲ್ಲಿ. ಆಮೇಲೆ ಲಾಸ್ಟಲ್ಲಿ ನಾನು ಇದೊಂದು ಸ್ವಲ್ಪ ಅರ್ಧ ಕುದ್ಮೇಲೆ ಬೆಲ್ಲ ಹಾಕ್ತೀನಲ್ಲ, ಆವಾಗ ತೋರಿಸ್ತೀನಿ. ಇದು ಅರ್ಧ ಏನಕ್ಕೆ ಹಾಕಿದೆ ಅಂದರೆ ವೀಳ್ಯದೆಲೆ ಅರ್ಧ ಅದು ಒಂಥರ ಕೊಳ್ತೋಗಿರೋ ಥರ ಆಗಿತ್ತು, ಹಾಗಾಗಿ ಮನೆಯಲ್ಲಿ ಭಾಳ ದಿನ ಆಗಿತ್ತಲ್ಲ ತಂದಿಟ್ಟು ಅದಕ್ಕೆ ನಾನು ಈ ಥರ ಮನೆ ಮದ್ದನ್ನ ಫಸ್ಟು ಟ್ರೈ ಮಾಡೋವಂಥದ್ದು, ಮಕ್ಕಳಿಗೆ ಹುಷಾರಿಲ್ಲದೆ ಇರೋವಂಥದ್ದು. ಇವಾಗ ಅರ್ಧ ಕುದ್ದಿದೆ, ಹಂಗಾಗಿ ಇವಾಗ ಬಂದುಬಿಟ್ಟು ಬೆಲ್ಲ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಟ್ರೈ ಮಾಡಿದ್ದೆ, ನೀವು ಟ್ರೈ ಮಾಡಬೇಕು ಅಂತ ಏನಿಲ್ಲ. ನಾನು ನಮ್ಮ ಮನೇಲಿ ಯಾವ ಥರ ಮಾಡ್ತೀನಿ ಅಂತ ನಾನು ತೋರಿಸ್ತಾ ಇರೋದು. ನಿಮ್ಗೆ ಇಷ್ಟ ಇದ್ದರೆ ಇದನ್ನು ರೂಢಿಸ್ಕೊಬೋದು. ಆಮೇಲೆ ನೀವೇನೋ ತಿಳಿದಿರೋ ಒಂಥರ ಬೇರೆಯವ್ರಿಗೆಲ್ಲ ಕಮೆಂಟ್ಸ್ ಕೇಳ್ತಾ ಇರ್ತೀನಲ್ಲ, ಆ ಥರ ಕೇಳೋಕೆ ಹೋಗ್ಬೇಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಶೋಧಿಸ್ಕೊತಾ ಇದ್ದೀನಿ. ಶೋಧಿಸ್ಕೊಂಡ್ಬಿಟ್ಟು ಎಲ್ರಿಗೂ ಲೋಟಕ್ಕೆ ಹಾಕಿ ಕೊಡ್ತೀನಿ. ಇದು ಏನಂದರೆ ವಾಯ್ಸ್ ಹೋಗಿರುತ್ತಲ್ಲ ಅಂಥವ್ರಿಗೆ ತುಂಬ ಚೆನ್ನಾಗಿ ಬೇಗ ಜಲ್ದಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಇವಾಗ ಅದಕ್ಕೆ ಮೂರು ಗ್ಲಾಸ್ ಕೊಟ್ಟು ಕಳಿಸ್ತಾ ಇದ್ದೀನಿ. ವೇದುಗೊಂದು, ವಿನುಗೊಂದು, ಅಲ್ಲ ಸಾರಿ ವೇದು ಮನೋಗೊಂದು, ಸ್ವಾತಿಗೊಂದು ಅಂತ ಹೇಳ್ಬಿಟ್ಟು. ಇನ್ನೂ ನೋಡ್ರಿ ಕುಡಿತಾ ಇದ್ದಾಳೆ, ಹೇಗಿದೆ ಅಂತ ಕೇಳೋಣ. ನೋಡ್ತಾ ಇರ್ಬೋದು, ಟೇಸ್ಟ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ಕಹಿ ಕಹಿನೇ ಇರ್ತದೆ ನೋಡ್ರಿ, ಮುಖ ನೋಡ್ರಿ ಯಾವ ಥರ ಸುರಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.